ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಈ ಹಿಂದೆ ಗುರುಚರಿತ್ರೆಯ ಅಧ್ಯಾಯ 8ರಲ್ಲಿ ಶ್ರೀಪಾದವಲ್ಲಭರ ಹಲವು ಮಹಿಮೆಗಳನ್ನು ನೋಡಿದ್ದೆವು. ಅಂಬಿಕೆ ಎನ್ನುವಂತಹ ಓರ್ವ ತಾಯಿ ಮತ್ತು ಮಗ ಜೀವನದಲ್ಲಿ ಬಹಳ ನೊಂದು ಆತ್ಮಹತ್ಯೆಗೆ ಶರಣಾಗಬೇಕೆಂದುಕೊಂಡಾಗ ಶ್ರೀಪಾದವಲ್ಲಭರು ಅವರಿಗೆ ಎದುರುಗೊಂಡು ತಾನೇ ಮುಂದಿನ ಜನ್ಮದಲ್ಲಿ ಮಗನಾಗಿ ಜನಿಸುವುದಾಗಿ ವರವಿತ್ತು ಹಾಗೂ ತನ್ನ ಮಗನಿಗೆ ಬುದ್ಧಿವಂತನಾಗುವಂತೆ ಆಶೀರ್ವದಿಸಿದರು. ಹೀಗೆ ಮುಂದುವರೆದು ಸಿದ್ಧಮುನಿಯು ನಾಮಧಾರಕನಿಗೆ ಅಧ್ಯಾಯ 9ರಲ್ಲಿ ಶ್ರೀಪಾದವಲ್ಲಭರ ಮತ್ತಷ್ಟು ಮಹಿಮೆಗಳನ್ನು ವಿವರಿಸುತ್ತಾರೆ. ಸಿದ್ಧಮುನಿ ನಾಮಧಾರಕನಿಗೆ ಮುಂದುವರೆಸಿ ಹೀಗೆ ಹೇಳುತ್ತಾರೆ. ಶ್ರೀಪಾದವಲ್ಲಭರ ರೂಪದಲ್ಲಿ ಅವತರಿಸಿದ dattatreya ಸ್ವಾಮಿ ಸಾಕ್ಷಾತ್ ಭಗವಂತನಾಗಿದ್ದಾನೆ, ಸಕಲ ತೀರ್ಥ ಸ್ವರೂಪನಾಗಿದ್ದಾನೆ. ಅವರು ಕೂಡ ಸಾಧಕರಿಗೆ ಸನ್ಮಾರ್ಗ ತೋರಿಸಲು ಪ್ರತಿದಿನವೂ ಮೂರು ಕಾಲಗಳಲ್ಲೂ ಕೃಷ್ಣಾ ನದಿಗೆ ಹೋಗಿ ಸ್ನಾನ, ಅರ್ಘ್ಯ ಮೊದಲಾದ ವಿಧಾನಗಳನ್ನೆಲ್ಲ ವಿವರಿಸಿಕೊಂಡು ತಮ್ಮ ಮಠಕ್ಕೆ ಹಿಂತಿರುಗಿ ಬರುತ್ತಿದ್ದರು. ಯಾರ ಕೃಪಾದೃಷ್ಟಿಯಿಂದ ಭಕ್ತರಿಗೆ ಗಂಗಾ ಸ್ನಾನ ಫಲಕ್ಕಿಂತ ಹೆಚ್ಚಾದ ಪವಿತ್ರತೆ, ಪುಣ್ಯ ದೊರೆಯುತ್ತದೆಯೋ ಅಂತಹ ಸ್ವಾಮಿಗೆ ನದಿ ಸ್ನಾನದಿಂದ ದೊರೆಯುವ ಪುಣ್ಯವಾದರೂ ಏನಿದೆ? ಶ್ರೀಪಾದವಲ್ಲಭರು ನೆಲೆಯಿದ್ದ ಗ್ರಾಮದಲ್ಲಿ ಒಬ್ಬ ಅಗಸರವನಿದ್ದ. ಒಂದು ದಿನ ಅವನು ಕೃಷ್ಣಾ ನದಿಗೆ ಬಟ್ಟೆ ಒಗೆಯಲು ಬಂದಾಗ ಶ್ರೀಪಾದ ಸ್ವಾಮಿ ಅಲ್ಲಿಗೆ ಸ್ನಾನಕ್ಕೆಂದು ಬರುತ್ತಾರೆ. ಆಗ ಆ ಅಗಸನು ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಿರುವ ಸ್ವಾಮಿಯನ್ನ ನೋಡುತ್ತಲೇ ತನ್ನ ಹೃದಯದಲ್ಲಿ ಶ್ರೀಪಾದವಲ್ಲಭರ ಬಗ್ಗೆ ಅಪಾರವಾದ ಭಕ್ತಿ ಮತ್ತು ಶ್ರದ್ಧೆಗಳು ಉಂಟಾಗುತ್ತವೆ. ಅಂದಿನಿಂದ ಅವನು ಶ್ರೀಪಾದ ಸ್ವಾಮಿಯವರು ನದಿ ಸ್ನಾನಕ್ಕೆ ಬಂದಾಗಲೆಲ್ಲ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಿದ್ದ. ಒಂದು ದಿನ ಅವನು ನಮಸ್ಕರಿಸಿದಾಗ ಶ್ರೀಪಾದ ಸ್ವಾಮಿಯವರು ಆತನಿಗೆ, ಏನಯ್ಯ, ನೀನು ನಿತ್ಯವೂ ಎಷ್ಟೋ ಶ್ರದ್ಧಾಭಕ್ತಿಗಳಿಂದ ನಮಸ್ಕಾರವನ್ನು ಮಾಡುತ್ತಿದ್ದೀಯ, ನಿನ್ನ ಸೇವೆಯಿಂದ ನಮಗೆ ಬಹಳ ಸಂತೋಷವಾಗಿದೆ ಎಂದು ಹೇಳುತ್ತಲೇ ಅಂದಿನಿಂದ ಆ ಅಗಸನಿಗೆ ಸಂಸಾರದ ಚಿಂತೆ ನಾಶವಾಗಿ ಮತ್ತಷ್ಟು ಹೆಚ್ಚಿನ ಆಶ್ರಮ ಪ್ರಾಂಗಣವನ್ನೆಲ್ಲ ಶುಭ್ರವಾಗಿ ಗುಡಿಸಿ ನೀರನ್ನು ಚೆಲ್ಲುತ್ತಿದ್ದ. ಅದಾದ ಮೇಲೆ ಕುಲವೃತ್ತಿಯನ್ನು ಮಾಡಲು ಹೊರಡುತ್ತಿದ್ದ. ಹೀಗೆ ಒಂದು ದಿನ ವೈಶಾಖ ಮಾಸದ ವಸಂತ ಋತುವಿನಲ್ಲಿ ಒಂದು ದಿನ ಸ್ವಾಮಿ ನಗುತ್ತಾ ಅವನಿಗೆ, ಏನಯ್ಯ, ನಿನಗೇನಾದರೂ ಬರುವ ಜನ್ಮದಲ್ಲಿ ರಾಜನಾಗಿ ಜನಿಸಿ ರಾಜ್ಯ ಸುಖವನ್ನು ಅನುಭವಿಸಬೇಕೆಂದು ಆಸೆ ಏನಾದರೂ ಇದೆಯೇ ಎಂದು ಕೇಳಿದರು. ಆದರೆ ಆ ಅಗಸನಿಗೆ ಆ ದಿನ ಶ್ರೀಪಾದವಲ್ಲಭರ ಮಾತುಗಳು ಅರ್ಥವಾಗಲಿಲ್ಲ. ಹೀಗೆ ಮುಂದೊಂದು ದಿನ ಬಟ್ಟೆ ಒಗೆಯುತ್ತಿದ್ದಾಗ ಆ ನದಿಯಲ್ಲಿ ಸುಂದರವಾದ ಯುವತಿಯರೊಡನೆ ಕೂಡಿ ವಿಹಾರಾರ್ಥವಾಗಿ ನದಿಗೆ ಬಂದಿದ್ದ ಒಬ್ಬ ಯುವರಾಜನನ್ನ ನೋಡಿ, ವೈಭವದಿಂದ ಬಂದಿದ್ದ ಪರಿವಾರವನ್ನ ನೋಡಿ ಅವನು ಸಂಮೋಹಿತನಾಗುತ್ತಾನೆ. ತಾನು ನಿರಂತರವಾಗಿ ಮಾಡುತ್ತಿದ್ದ ನಾಮಸ್ಮರಣೆಯನ್ನ ಮರೆತು ತನ್ಮಯನಾಗಿ ಸ್ವಲ್ಪ ಹೊತ್ತು ಆ ದೃಶ್ಯವನ್ನೇ ನೋಡುತ್ತಾ ನಿಂತು ಬಿಡುತ್ತಾನೆ. ಮಾನವ ಜನ್ಮವೆತ್ತಿದ ಮೇಲೆ ಇಂತಹ ವೈಭವ ಸುಖಗಳನ್ನು ಅನುಭವಿಸದೆ ಹೋದರೆ ಜೀವನವೇ ವ್ಯರ್ಥವಾಗುತ್ತದೆ. ಈ ರಾಜ ಎಂತಹ ಅದೃಷ್ಟವಂತನೋ, ಇವನಿಗಿಂತಹ ವೈಭವ ಬರಲು ಅವನು ಎಷ್ಟು ಭಕ್ತಿಯಿಂದ ಗುರುವನ್ನು ಸೇವಿಸಿದನೋ, ನನಗೆ ಇಂತಹ ವೈಭವ ಬರುವುದು ಕನಸಿನ ಮಾತೆ ಎಂದುಕೊಂಡು ಹೊರಡುತ್ತಾನೆ. ಅಷ್ಟರಲ್ಲಿಯೇ ಮಧ್ಯಾಹ್ನವಾಗುತ್ತದೆ. sripadavallaba ರು ಸ್ನಾನ ಮಾಡಲು ನದಿಗೆ ಬರುತ್ತಾರೆ. ಅವನು ಸ್ವಾಮಿಗೆ ನಮಸ್ಕರಿಸಿ, ಸ್ವಾಮಿ, ಆ ಯುವರಾಜನ ವೈಭವವನ್ನು ನೋಡುತ್ತಿದ್ದರೆ ಆಶ್ಚರ್ಯವೂ ಸಂತೋಷವೂ ಆಗುತ್ತದೆ. ಹೀಗೆಂದು ಹೇಳುತ್ತಾ ಮತ್ತೆ, ಅಜ್ಞಾನದಿಂದ ನಾನು ಹೇಗೆ ಭ್ರಮಿಸಿದನೇ ಹೊರತು ನಿಜವಾಗಿಯೂ ನಿಮ್ಮ ಸ್ಥಿತಿಯೇ ನಿಜವಾದ ಸೌಖ್ಯವನ್ನು ಕೊಡಬಲ್ಲದೆಂದು ಈಗ ತೋರುತ್ತಿದೆ ಹೀಗೆಂದು ಹೇಳುತ್ತಾನೆ. ಶ್ರೀಪಾದಸ್ವಾಮಿಯವರು, ಅದಕ್ಕೇನು, ನೀನು ಹುಟ್ಟಿನಿಂದಲೇ ಕಷ್ಟಪಡುತ್ತಲೇ ಜೀವಿಸುತ್ತಿದ್ದೀಯ. ಆದ್ದರಿಂದ ಆತನನ್ನು ನೋಡುತ್ತಲೇ ನಿನಗೆ ರಾಜ್ಯ ಭೋಗಗಳಲ್ಲಿ ಪ್ರೀತಿಯುಂಟಾಗುತ್ತದೆ. ಆಶ್ಚರ್ಯವೇನಿಲ್ಲ. ಏನಯ್ಯ, ನೀನು ರಾಜನಾಗಬೇಕೆಂದು ಮನಸ್ಫೂರ್ತಿಯಾಗಿ ಕೋರಿಕೊಳ್ಳುತ್ತಿದ್ದರೆ ನಿಸ್ಸಂಕೋಚವಾಗಿ ನನ್ನಲ್ಲಿ ಹೇಳು, ನಾನು ಅದನ್ನು ಅನುಗ್ರಹಿಸಬಲ್ಲೆ ಎಂದು ಶ್ರೀಪಾದಸ್ವಾಮಿಗಳು ಹೇಳಿದರು. ಅದಕ್ಕೆ ಆ ಅಗಸನು ಸಂಕೋಚದಿಂದ, ಸ್ವಾಮಿ, ನನ್ನನ್ನು ಅನುಗ್ರಹಿಸಿ ಉದ್ಧರಿಸಿ ಎಂದು ಬೇಡಿಕೊಂಡ. ಅದಕ್ಕೆ ಸ್ವಾಮಿಯವರು, ಅಯ್ಯ, ಮನಸ್ಸಿನಲ್ಲಿ ಬಲವಾಗಿ ಉಂಟಾದ ಸಂಕಲ್ಪ ನೆರವೇರಬೇಕಾದದ್ದೇ. ಇಲ್ಲದಿದ್ದರೆ ಇಂತಹ ವಾಸನೆಗಳು ಉಳಿದಿರುವ ತನಕ ಮತ್ತೆ ಮತ್ತೆ ಜನ್ಮವನ್ನು ಎತ್ತುತ್ತಿರಬೇಕಾಗುತ್ತದೆ. ನಿನಗೆ ಈ ರಾಜ್ಯ ಸುಖಗಳು ಈ ಜನ್ಮದಲ್ಲಿಯೇ ಬೇಕೋ, ಇಲ್ಲ ಮುಂದಿನ ಜನ್ಮದಲ್ಲಿ ಬೇಕೇ, ನಿಸ್ಸಂಕೋಚವಾಗಿ ಕೇಳು ಎಂದು ಹೇಳಿದರು. ಆಗ ಆ ರಜಕ ನಾಚಿಕೆಯಿಂದ ತಲೆತಗ್ಗಿಸಿ, ಈಗ ನಾನು ಮುದುಕನಾಗಿದ್ದೇನೆ. ಈ ಜನ್ಮದಲ್ಲಿ ಅಂತಹ ಸುಖ ಲಭ್ಯವಾದರೂ ತೃಪ್ತಿಗಾಗಿ ಅನುಭವಿಸಲಾರೆ. ಆದ್ದರಿಂದ ಈ ಸುಖಭೋಗಗಳು ಮುಂದಿನ ಜನ್ಮದಲ್ಲಿ ಲಭ್ಯವಾದರೆ ಅವನ್ನು ನಾನು ಆ ಜನ್ಮ ಅನುಭವಿಸುತ್ತೇನೆ ಎಂದು ಉತ್ತರಿಸಿದ. ಆಗ ಸ್ವಾಮಿಯವರು, ಅಯ್ಯ, ಇಂತಹ ಕೋರಿಕೆಗಳು ತಮೋಗುಣದಿಂದ ಬರುತ್ತವೆ. ಅವುಗಳು ಬಂದಾಗ ಇಂದ್ರಿಯಗಳನ್ನು ಮನಸ್ಸನ್ನು ತೃಪ್ತಿಪಡಿಸಬೇಕು. ಇಲ್ಲದಿದ್ದರೆ ಮನಸ್ಸು ನಿರ್ಮಲವಾಗದೆ ಅನೇಕ ಜನ್ಮಗಳಿಗೆ ಕಾರಣವಾಗುತ್ತವೆ. ನಿನ್ನಲ್ಲಿ ರಾಜ್ಯಾಕಾಂಕ್ಷೆ, ಸುಖಲೋಲತೆ ಬಲವಾಗಿದೆ. ಆದ್ದರಿಂದ ನೀನು ಬರುವ ಜನ್ಮದಲ್ಲಿ ಮಧುರಾ ದೇಶದಲ್ಲಿ ಯವನರಾಜನಾಗಿ ಹುಟ್ಟುತ್ತೀಯ. ಅದನ್ನು ಕೇಳಿ ಆ ಅಗಸರವನು, ಸ್ವಾಮಿ, ನೀವು ಕೊಟ್ಟ ವರ ನನಗೆ ಇಷ್ಟವಾಗಿದೆ. ಆದರೆ ಬರುವ ಜನ್ಮದಲ್ಲಿ ನನಗೆ ರಾಜ್ಯ ಲಭಿಸಿದರೂ ನನ್ನನ್ನು ನಿಮ್ಮಿಂದ ದೂರ ಮಾಡಬೇಡಿರಿ. ನಿಮ್ಮಲ್ಲಿ ದೃಢಭಕ್ತಿ ಇರುವ ಹಾಗೆ ಅನುಗ್ರಹಿಸಿ. ಆಗ ನಾನು ಯವನನೆಂದು ಮತದ್ವೇಷವಿರಬಾರದು. ಹೀಗೆಂದು ಪ್ರಾರ್ಥಿಸಿಕೊಂಡಾಗ sripadavallaba ರು, ನೀನು ಈಗ ಎಂತಹ ವೈಭವಗಳನ್ನು ನೋಡಿದ್ದೀಯೋ ಅಂಥ ವೈಭವವನ್ನೇ ಬರುವ ಜನ್ಮದಲ್ಲಿ ಪಡೆಯುತ್ತೀಯ. ಆಗ ನಾವು ಅವತಾರ ಮಾಡಬೇಕಾದ ಅಗತ್ಯ ಬರುತ್ತದೆ. ಆಗ ನಾವು narasimha saraswathi ಎನ್ನುವ ಸನ್ಯಾಸಿ ರೂಪದಲ್ಲಿರುತ್ತೇವೆ. ವೃದ್ಧಾಪ್ಯದಲ್ಲಿ ನಿಮಗೆ ನಮ್ಮ ದರ್ಶನವಾಗುತ್ತದೆ. ತಕ್ಷಣವೇ ನಿಮಗೆ ಜ್ಞಾನೋದಯವಾಗುತ್ತದೆ. ಭಯವಿಲ್ಲ, ಇನ್ನು ನೀನು ಹೋಗಿ ಬಾ ಎಂದು ಆಶೀರ್ವಾದ ಮಾಡುತ್ತಾರೆ. ನಂತರ ಶ್ರೀಪಾದ ಸ್ವಾಮಿಯವರು ಆ ಅಗಸನನ್ನು ಒಂದು ವಿಚಿತ್ರವಾದ ನಗುವಿನೊಡನೆ ನೋಡುತ್ತಾರೆ. ಆಗ ಆ ಅಗಸನು ಅಲ್ಲೇ ಕೆಳಬಿದ್ದು ಮರಣವನ್ನು ಹೊಂದುತ್ತಾರೆ. ಶ್ರೀಪಾದರು ಇಂತಹ ಎಷ್ಟೋ ಲೀಲೆಗಳನ್ನು ಮಾಡಿ ಭಕ್ತರನ್ನು ಅನುಗ್ರಹಿಸುತ್ತಾ ಇನ್ನಷ್ಟು ಕಾಲ ಕುರುವಾಪುರದಲ್ಲೇ ಇರುತ್ತಾರೆ. ಅವರ ನಿವಾಸದಿಂದ ಆ ಕುರುವಾಪುರ ಬಹಳ ಪ್ರಸಿದ್ಧಿಯಾಗುತ್ತದೆ. ಒಂದು ಸಲ ಅವರು, ನಾನಿದಕ್ಕೆ ಮುಂಚೆ ಅಂಬಿಕೆಗೆ ಜೀವಿತಾಂಶ ಶಿವಪೂಜೆ ಮಾಡಿದರೆ ಬರುವ ಜನ್ಮದಲ್ಲಿ ನನ್ನಂತಹ ಮಗ ಹುಟ್ಟುತ್ತಾನೆ ಎಂದು ಆಶೀರ್ವಾದ ಮಾಡಿದ್ದೇನೆ. ನನ್ನ ಸಮಾನರು ಮತ್ತಾರೂ ಇಲ್ಲವಾದ್ದರಿಂದ ನಾನೆಯೇ ಆಕೆಯ ಗರ್ಭದಲ್ಲಿ ಅವತರಿಸಿ ನನ್ನ ಮಾತುಗಳನ್ನು ನಿಲ್ಲಿಸಿಕೊಳ್ಳಬೇಕಾಗಿದೆ ಎಂದು ಯೋಚಿಸುತ್ತಾ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಯಂದು ಹಸ್ತ ನಕ್ಷತ್ರದ ದಿನ ಶ್ರೀಪಾದ ಶ್ರೀವಲ್ಲಭರು ಕೃಷ್ಣಾನದಿಯಲ್ಲಿ ಅಂತರ್ಧಾನರಾಗಿ ಮತ್ತೊಂದು ಕಡೆ ಅವತಾರ ಮಾಡಿದರು. ಆದರೂ ಕೂಡ ಸೂಕ್ಷ್ಮ ರೂಪದಲ್ಲಿ ಇಲ್ಲೇ ಇದ್ದಾರೆಂದು ತಿಳಿಸುವ ಸಂಘಟನೆಗಳು ಬಹಳ ನಡೆದಿವೆ. ಭಕ್ತಿ ಶ್ರದ್ಧೆಗಳಿಂದ ಕುರುವಾಪುರನ್ನ ದರ್ಶಿಸುವವರಿಗೆ ಆ ಸ್ವಾಮಿ ಪ್ರತ್ಯಕ್ಷವಾಗಿಯೇ ಇರುತ್ತಾರೆ. ಆದ್ದರಿಂದಲೇ ಕುರುವಾಪುರ ಅಷ್ಟು ಶ್ರೇಷ್ಠವಾದ ಕ್ಷೇತ್ರವಾಗಿದೆ. ಹೀಗೆಂದು ತಿಳಿಸುತ್ತಾ ಸಿದ್ಧಮುನಿಯವರು ಅಧ್ಯಾಯ 9 ಮುಕ್ತಾಯಗೊಳಿಸುತ್ತಾರೆ. ಈ ಅಧ್ಯಾಯವನ್ನು ಗುರುಗಳ ಪಾದಗಳಿಗೆ ಅರ್ಪಣೆಯನ್ನು ಮಾಡುತ್ತಾ ಶ್ರೀದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.